ನಮ್ಮ ತಳವಾರ ಬಾಂಧವರ ಎಲ್ಲ ನಮ್ಮ ಸಮುದಾಯವನ್ನು ಸೇರಲು ಕಾರಣವೇನಂತಂದರೆ, ನಮ್ಮ ಸಮಾಜದಲ್ಲಿ ಅಧಿಕಾರಿಗಳು ದುರುಪಯೋಗವನ್ನು ಮಾಡ್ತಾ ಇದ್ದಾರೆ. ನಮ್ಮ ಜನಾಂಗಕ್ಕೆ ಕೊಡ್ತಕ್ಕಂಥ ಸರ್ಟಿಫಿಕೇಟ್ಗಳನ್ನು ಅವಕ್ಕೆಲ್ಲ ಇದು ಆಗಲ್ಲ ಅಂತ ಹೇಳಿ ಅವರನ್ನು ದೂರ ಸರಿಸಲ್ಕತ್ತಿದ್ದಾರೆ. ಅದಕ್ಕಾಗಿ ನ್ಯಾಯಾಲಯ ನಮಗೆ ಏನು ಅಧಿಕಾರವನ್ನು ಒದಗಿಸಿಕೊಟ್ಟದ, ಆ ರೀತಿಯಾಗಿ ಜಿಲ್ಲಾಧಿಕಾರಿಗಳು ನಮ್ಮ ಸಮಾಜದ ಮೇಲೆ ಆಗ್ತಕ್ಕಂಥ ಅನ್ಯಾಯವನ್ನು ತಡೆಗಟ್ಟಿಸಿ ಮುಂದಿನ ನ್ಯಾಯಾಲಯದ ಸಂವಿಧಾನಬದ್ಧವಾಗಿ ಸಿಗ್ತಕ್ಕಂಥ ನಮ್ಮ ಕಾರ್ಯದಲ್ಲಿ ನಮಗೆ ST ಸರ್ಟಿಫಿಕೇಟನ್ನು ಕೊಡಬೇಕಂತೇಳಿ ನಮ್ಮೆಲ್ಲ ಸಮುದಾಯ ವತಿಯಿಂದ ನಾವು ಒತ್ತಾಯ ಮಾಡಲು ಇಲ್ಲಿಗೆ ಬಂದಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ಮೇಲಾಧಿಕಾರಿಗಳು ತಮ್ಮ ಸೂಕ್ಷ್ಮ ವಿಚಾರವನ್ನು ಮಾಡಿ ನಮ್ಮ ಜನಾಂಗಕ್ಕೆ ಆಗ್ತಕ್ಕಂಥ ಅನ್ಯಾಯವನ್ನು ತಡೆಗಟ್ಟಬೇಕಂತೇಳಿ ಮತ್ತೊಮ್ಮೆ ಮತ್ತು ರಾಜ್ಯ ಸರ್ಕಾರಕ್ಕೂ ಮತ್ತೆ ನಮ್ಮ ಎಲ್ಲ ರಾಜ್ಯದಲ್ಲಿ ಆಗ್ತಕ್ಕಂಥ ಅನ್ಯಾಯಗಳನ್ನು ತಡೆಗಟ್ಟಬೇಕು. ಇದು ಯಾಕಂತಂದ್ರೆ ಭಾಳದಿಂದ ಹಿಡಿದು ನಮ್ಮ ಹಿಂದುಳಿದ ಜನಾಂಗ ಎಲ್ಲ ಒಂದು ಗೌಡ್ರ ಮನೆಯೊಳಗೆ ಸಾರಿಸೋದು ಮತ್ತು ಒಂದು ಕುಲಕರ್ಣಿಯರ ಮನೆಯಲ್ಲಿ ಕೆಲಸ ಮಾಡೋದು, ಬಡತನ ರೇಖೆಯಲ್ಲಿ ಬಿದ್ದು ಒದ್ದಾಡ್ತಕ್ಕಂಥ ತಮ್ಮೆಲ್ಲರಿಗೂ ಕಣ್ಣಿಗೆ ಗಮನಕ್ಕದ. ಅದೇ ರೀತಿಯಾಗಿ ನಮ್ಮ ಜನಾಂಗಕ್ಕೆ ಇನ್ನೂ ತುಳಿತಕ್ಕಂಥ ಕಾರ್ಯ ಆಗ್ತಾ ಇದೆ. ಅದನ್ನು ಸದೆ ಬಡಿದು ಮುಂದೆ ಇವರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾನು ಎರಡು ಮಾತೆ ಒತ್ತಾಯ ಕೊಡ್ತೀನಿ. ಇಷ್ಟೇ ನನ್ನ ಮಾತೆ.